ಟಿಮ್ ಡೇವಿಡ್ ಮತ್ತು ರೊಮಾರಿಯೋ ಶೆಫರ್ಡ್ ಇವರಿಬ್ಬರು ipl ಸೀಸನ್ 18ರಲ್ಲಿ RCB ತಂಡದ ಪರವಾಗಿ ಒಂದು ಭರ್ಜರಿಯಾದಂತಹ ಪ್ರದರ್ಶನವನ್ನು ತೋರುವುದರ ಮೂಲಕ ipl ಸೀಸನ್ 18ರಲ್ಲಿ RCB ಚಾಂಪಿಯನ್ ಆಗುವಲ್ಲಿ ಇವರಿಬ್ಬರು ಕೂಡ ಪ್ರಮುಖ ಕಾರಣಕರ್ತರಾಗಿದ್ದರು. ಇನ್ನು ipl ಸೀಸನ್ 19ರಲ್ಲಿ ಟಿಮ್ ಡೇವಿಡ್ ಮತ್ತು ರೊಮಾರಿಯೋ ಶೆಫರ್ಡ್ ಏನಾದರೂ ipl ಸೀಸನ್ 19ರ ಮಿನಿ ಹರಾಜಿನಲ್ಲಿ ಲಭ್ಯರಿದ್ದರೆ, ಆಗ ಇವರಿಬ್ಬರನ್ನು ಕೊಂಡುಕೊಳ್ಳುವುದಕ್ಕೆ ಬಹುತೇಕ ಎಲ್ಲ ತಂಡಗಳು ದೊಡ್ಡ ಮಟ್ಟದಲ್ಲಿ ಆಸಕ್ತಿಯನ್ನ ವಹಿಸುವ ಸಾಧ್ಯತೆ ಇತ್ತು. ಹೀಗಾಗಿ ipl ಸೀಸನ್ 19ರ ಹರಾಜಿನಲ್ಲಿ ಇವರಿಬ್ಬರು ಲಭ್ಯರಿದ್ದರೆ, ಆಗ ಇವರಿಬ್ಬರಿಗೆ ಕೋಟಿ ಕೋಟಿ ದುಡ್ಡು ಬಾಚಿಕೊಳ್ಳುವ ಎಲ್ಲ ಅವಕಾಶವಿತ್ತು. ಆದರೆ ಇವರಿಬ್ಬರು ipl ಸೀಸನ್ 19ರಲ್ಲಿ RCB ತಂಡದ ಪರವಾಗಿ ಆಡಲು ಬಯಸಿದ್ದಾರೆ. ಈ ಕಾರಣದಿಂದಾಗಿ ipl ಸೀಸನ್ 19ರಲ್ಲಿ RCB ಕೂಡ ಇವರಿಬ್ಬರನ್ನು ಕೂಡ ರಿಟೈನ್ ಮಾಡಿಕೊಂಡಿದೆ. ಸದ್ಯ ರೊಮಾರಿಯೋ ಶೆಫರ್ಡ್ ಮತ್ತು ಟಿಮ್ ಡೇವಿಡ್ ಇವರಿಬ್ಬರು ತಮ್ಮ ಜೀವನದ ಶ್ರೇಷ್ಠ ಫಾರ್ಮ್ ನಲ್ಲಿದ್ದಾರೆ. ಸದ್ಯ ಇವರಿಬ್ಬರ ಒಂದು ಭರ್ಜರಿ ಫಾರ್ಮ್ ನೋಡಿದರೆ ಖಂಡಿತವಾಗಿಯೂ ಸೀಸನ್ 19ರಲ್ಲೂ ಕೂಡ ಇವರಿಬ್ಬರಿಂದ ಒಂದು ಅದ್ಭುತವಾದಂತಹ ಆಟದ ನಿರೀಕ್ಷೆಯಲ್ಲಿ RCB ಅಭಿಮಾನಿಗಳಿದ್ದಾರೆ ಅಂತಾನೆ ಹೇಳಬಹುದಾಗಿದೆ. ಇನ್ನು ಈ ಇಬ್ಬರು RCBಯ ದೈತ್ಯ ಆಟಗಾರರ ಬಗ್ಗೆ ಟೀಮ್ ಇಂಡಿಯಾದ ಮಾಜಿ ಆಟಗಾರ ಆರ್ ಅಶ್ವಿನ್ ಹೇಳಿದ್ದೇನು ಎಂಬುದರ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಸೀಸನ್ 19ರಲ್ಲೂ ಕೂಡ RCB ಚಾಂಪಿಯನ್ ಆಗಿ ಹೊರಹೊಮ್ಮುತ್ತದೆ ಅಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೇ ಎಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ipl ಸೀಸನ್ 19ರಲ್ಲಿ ಶ್ರೀಲಂಕಾ ತಂಡದ ವೇಗದ ಬೌಲರ್ ಆಗಿರುವಂತಹ ಮತೀಶಾ ಪತಿರಾಣ ಅವರನ್ನ CSK ರಿಲೀಸ್ ಮಾಡಿದೆ. ipl ಸೀಸನ್ 18ರಲ್ಲಿ ಬರೋಬ್ಬರಿ 13 ಕೋಟಿ ರೂಪಾಯಿಗಳನ್ನ ಕೊಟ್ಟು CSK ತಂಡ ಶ್ರೀಲಂಕಾದ ವೇಗದ ಬೌಲರ್ ಆಗಿರುವಂತಹ ಮತೀಶ ಪತಿರಾಣ ಅವರನ್ನ ರಿಟೈನ್ ಮಾಡಿಕೊಂಡಿತ್ತು. ಆದರೆ ಸೀಸನ್ 19ರಲ್ಲಿ CSK Matheesha Pathirana ಅವರನ್ನ ರಿಲೀಸ್ ಮಾಡಲು ಪ್ರಮುಖ ಕಾರಣ ಏನೆಂದರೆ, ಅದು ಈ ಇಬ್ಬರು ದೈತ್ಯ ಬ್ಯಾಟ್ಸ್ಮನ್ಗಳು ಅಂತಾನೆ ಹೇಳಬಹುದಾಗಿದೆ. ರೊಮಾರಿಯೋ ಶೆಫರ್ಡ್ ಮತ್ತು ಟಿಮ್ ಡೇವಿಡ್ CSK ಎದುರಿನ ಪಂದ್ಯದಲ್ಲಿ ಮತೀಶ ಪತಿರಾಣ ಬೌಲಿಂಗ್ನಲ್ಲಿ ಒಂದು ಭರ್ಜರಿಯಾದಂತಹ ಬ್ಯಾಟಿಂಗ್ ಪ್ರದರ್ಶನವನ್ನು ತೋರುವುದರ ಮೂಲಕ CSK ತಂಡ ಮತೀಶ ಪತಿರಾಣ ಅವರನ್ನ ರಿಲೀಸ್ ಮಾಡುವಂತೆ ಇವರಿಬ್ಬರು ಮಾಡಿದರು ಅಂತಾನೆ ಹೇಳಬಹುದಾಗಿದೆ. ಕೇವಲ ಮತೀಶ ಪತಿರಾಣ ಮಾತ್ರವಲ್ಲ, ಹಲವಾರು ಬೌಲರ್ಸ್ಗಳ ಕರಿಯರ್ ಅನ್ನ ಈ ಇಬ್ಬರು ದೈತ್ಯರು ಮುಗಿಸಿದ್ದಾರೆ ಅಂತಾನೆ ಹೇಳಬಹುದಾಗಿದೆ. ಸದ್ಯ ಇವರಿಬ್ಬರು ಒಂದು ಅದ್ಭುತವಾದಂತಹ ಫಾರ್ಮ್ ಇದ್ದಾರೆ. ಇನ್ನು ಈ ಇಬ್ಬರು ದೈತ್ಯ ಆಟಗಾರರ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಟೀಮ್ ಇಂಡಿಯಾದ ಮಾಜಿ ಆಟಗಾರ ಆರ್ ಅಶ್ವಿನ್, ರೊಮಾರಿಯೋ ಶೆಫರ್ಡ್ ಮತ್ತು ಟಿಮ್ ಡೇವಿಡ್ RCB ತಂಡದ ಪರವಾಗಿ ಈ ಸೀಸನ್ ಅಲ್ಲೂ ಕೂಡ ಆಡುತ್ತಿರುವುದರಿಂದ RCB ಈ ಸೀಸನ್ ಅಲ್ಲೂ ಕೂಡ ಒಂದು ಭರ್ಜರಿಯಾದಂತಹ ಪ್ರದರ್ಶನವನ್ನು ತೋರುತ್ತದೆ ಎಂಬ ದೊಡ್ಡ ನಿರೀಕ್ಷೆಯಲ್ಲಿ ನಾನಿದ್ದೇನೆ. ಬಹುತೇಕ ipl ತಂಡಗಳು ಒಬ್ಬೊಬ್ಬ ಉತ್ತಮ ಫಿನಿಶರ್ನ ಹುಡುಕಾಟದಲ್ಲಿದ್ದರೆ, RCB ಮಾತ್ರ ತನ್ನ ಬಳಿ ಇಬ್ಬರು ಜಗತ್ತಿನ ಶ್ರೇಷ್ಠ ಫಿನಿಶರ್ಗಳನ್ನ ಇಟ್ಟುಕೊಂಡಿದೆ. ಇವರಿಬ್ಬರು ಸದ್ಯ ತಮ್ಮ ಜೀವನದ ಅತ್ಯುನ್ನತ ಫಾರ್ಮ್ನಲ್ಲಿದ್ದಾರೆ. ಹೀಗಾಗಿ ಸೀಸನ್ 19ರಲ್ಲೂ ಕೂಡ ಇವರಿಬ್ಬರಿಂದ ಒಂದು ಭರ್ಜರಿ ಪ್ರದರ್ಶನ ಬಂದೇ ಬರುತ್ತದೆ. ಇವರಿಬ್ಬರಿಗೆ RCB ಕೇವಲ 4.5 ಕೋಟಿ ರೂಪಾಯಿಗಳನ್ನ ಕೊಟ್ಟು ಖರೀದಿ ಮಾಡಿದೆ ಅಂದರೆ ನಂಬುವುದಕ್ಕೆ ಆಗುವುದಿಲ್ಲ. ipl ಸೀಸನ್ 18ರ ಮೆಗಾ ಹರಾಜಿನಲ್ಲಿ RCB Tim ಡೇವಿಡ್ಗೆ 3 ಕೋಟಿ ರೂಪಾಯಿಗಳನ್ನ ಕೊಟ್ಟು ಖರೀದಿ ಮಾಡಿದ್ದರೆ, ರೊಮಾರಿಯೋ ಶೆಫರ್ಡ್ ಅವರನ್ನು 1.5 ಕೋಟಿಗೆ RCB ಖರೀದಿ ಮಾಡಿತ್ತು. ಸೀಸನ್ 17ರಲ್ಲಿ ಟಿಮ್ ಡೇವಿಡ್ ಮತ್ತು ರೊಮಾರಿಯೋ ಶೆಫರ್ಡ್ ಇವರಿಬ್ಬರು ಕೂಡ ಮುಂಬೈ ಇಂಡಿಯನ್ಸ್ ತಂಡದ ಪರವಾಗಿ ಆಡುತ್ತಿದ್ದರು. ಆದರೆ ಮುಂಬೈ ಇಂಡಿಯನ್ಸ್ ತಂಡ ಸೀಸನ್ 18ರಲ್ಲಿ ಇವರಿಬ್ಬರನ್ನ ರಿಟೈನ್ ಮಾಡಿಕೊಳ್ಳಲಿಲ್ಲ ಮತ್ತು ಹರಾಜಿನಲ್ಲಿ ಖರೀದಿಯೂ ಮಾಡಲಿಲ್ಲ. ಈ ಕಾರಣದಿಂದಾಗಿ ಈ ಉತ್ತಮ ಅವಕಾಶವನ್ನ ಬಳಸಿಕೊಂಡಂತ RCB ಉತ್ತಮ ಸ್ಟ್ರಾಟಜಿ ಬಳಸಿ ಇವರಿಬ್ಬರನ್ನ ಕೂಡ ಸೀಸನ್ 18ರಲ್ಲಿ ತನ್ನ ತಂಡಕ್ಕೆ ಸೇರಿಸಿಕೊಂಡಿತ್ತು. ಇದು RCBಗೆ ದೊಡ್ಡ ಅನುಕೂಲವೇ ಆಯಿತು. RCB ಹಿಂದಿನ ಸೀಸನ್ಗಳಲ್ಲೆಲ್ಲ ಕೋಟಿ ಕೋಟಿ ಕೊಟ್ಟು ಹಲವಾರು ಸ್ಟಾರ್ ಆಟಗಾರರನ್ನ ಖರೀದಿ ಮಾಡಿತ್ತು. ಆದರೆ ಆ ಸ್ಟಾರ್ ಆಟಗಾರರು RCBಯ ನಿರೀಕ್ಷೆಗೆ ತಕ್ಕ ಹಾಗೆ ಒಂದು ಉತ್ತಮವಾದ ಪ್ರದರ್ಶನ ತೋರಲು ವಿಫಲರಾಗುತ್ತಿದ್ದರು. ಆದರೆ RCB ಕೇವಲ 4.5 ಕೋಟಿ ರೂಪಾಯಿಗಳಲ್ಲಿ ಇಬ್ಬರು ಜಗತ್ತಿನ ಶ್ರೇಷ್ಠ ಬಿಗ್ ಹಿಟ್ಟರ್ಗಳನ್ನ ಖರೀದಿ ಮಾಡುವುದರ ಮೂಲಕ ಸೀಸನ್ 18ರಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ ಮತ್ತು ಸೀಸನ್ 19ರಲ್ಲೂ ಕೂಡ ಚಾಂಪಿಯನ್ ಆಗುವತ್ತ ದಾಪುಗಾಲಿಟ್ಟಿದೆ ಅಂತ ನನಗೆ ಅನಿಸುತ್ತದೆ ಎಂಬ ತಮ್ಮ ಅನಿಸಿಕೆಯನ್ನ ಟೀಮ್ ಇಂಡಿಯಾದ ಮಾಜಿ ಆಟಗಾರ ಆರ್ ಅಶ್ವಿನ್ ತಮ್ಮ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ಇನ್ನು ಆರ್ ಅಶ್ವಿನ್ ಹೇಳಿದಾಗನೇ ರೊಮಾರಿಯೋ ಶೆಫರ್ಡ್ ಮತ್ತು ಟಿಮ್ ಡೇವಿಡ್ ಸೀಸನ್ 19ರಲ್ಲೂ ಕೂಡ RCB ತಂಡದ ಪರವಾಗಿ ಗೇಮ್ ಚೇಂಜರ್ ಆಗಿ ಹೊರಹೊಮ್ಮುತ್ತಾರೆ ಅಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೇ ಎಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.